ಕರ್ನಾಟಕದ ಸಮಸ್ತ ಸ್ಪರ್ಧಾ ಬಳಗಕ್ಕೆ ತರಗತಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯಲ್ಲಿ ಕರ್ನಾಟಕ ಸರ್ಕಾರ ಸರ್ಕಾರಿ ಶಾಲಾ ಪಠ್ಯಪುಸ್ತಕದಲ್ಲಿ ಇರುವಂತಹ ಪದಗಳ ಅರ್ಥ, ಸೊ ಇವುಗಳನ್ನು ನಾವು ನೋಡ್ತಾ ಹೋಗೋಣ. ನಮಗ ಪಿ ಡಿ ಒ ಮತ್ತು V E O V A O ಎಕ್ಸಾಮ್ಸ್ಗೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳ ಪರೀಕ್ಷೆಗೆ ಇವು ಬಹಳ ಇಂಪಾರ್ಟೆಂಟ್ ಆಗ್ತವೆ. Because ಇದ್ರ ಮೇಲೆ ಪದಗಳ ಅರ್ಥದ ಮೇಲೆ ಎರಡರಿಂದ ಮೂರು ಅಂಕಗಳು ಬರ್ ಬರುವಂಥ ಸಾಧ್ಯತೆಗಳು ಬಹಳ ಹೆಚ್ಚಿಗೆ ಇರ್ತವೆ. ಸೊ ಅದರಲ್ಲೂ ಕೂಡ ಈ ಒಂದು ಪದಗಳ ಅರ್ಥವನ್ನ ಡೈರೆಕ್ಟ್ಲಿ ಎಲ್ಲಿಂದ ತೆಗಿತಾನಪ್ಪ ಅಂದ್ರ ನಮ್ಮ ಸರ್ಕಾರಿ ಶಾಲಾ ಪಠ್ಯಪುಸ್ತಕದಲ್ಲಿ ಕನ್ನಡ ಪಠ್ಯಪುಸ್ತಕಗಳು ಇರ್ತಾವ ನೋಡ್ರಿ. ಸೊ ಈ ಕನ್ನಡ ಪಠ್ಯಪುಸ್ತಕಗಳಿಂದಾನೇ ನೇರವಾಗಿ ಪ್ರಶ್ನೆಗಳನ್ನ ತೆಗಿತಕ್ಕಂಥದ್ದು. ಸೊ ಆದ್ದರಿಂದ ನಾವು ಇಲ್ಲಿ ಇವತ್ತಿನ ಒಂದು ತರಗತಿಯಲ್ಲಿ ನಾನು ನಿಮಗೆ ಸರ್ಕಾರಿ ಶಾಲಾ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ಒಂದಷ್ಟು ಪದಗಳ ಅರ್ಥಕ್ಕೆ ಸಂಬಂಧಪಟ್ಟ ನೇರ ವಿಚಾರಗಳನ್ನ ಈ ಒಂದು ತರಗತಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಕೊನೆಯ ತನಕ ನೋಡಿ. ಸೊ ಎಲ್ಲ ಮಾಹಿತಿಗಳು ಕೂಡ ನಿಮ್ಗೆ ಸಿಗ್ತಾ ಹೋಗ್ತವ. ಸೊ ವಿಡಿಯೋವನ್ನು ಆರಂಭ ಮಾಡೋದಕ್ಕಿಂತ ಮೊದಲು ಫಸ್ಟ್ ಟೈಮ್ ಯಾರು ನಮ್ಮ ಒಂದು ಚಾನಲನ್ನು ನೋಡ್ತಾ ಇದ್ದೀರಿ ಮೊದಲ ಬಾರಿಗೆ, ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮ telegram channel link ಕೆಳಗೆ ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೇನೆ ವಿಡಿಯೋದ ಕೆಳಗೆ. ಸೊ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ ಟೆಲಿಗ್ರಾಮ್ ಚಾನಲ್ಗೆ ಕೂಡ ಜಾಯಿನ್ ಮಾಡ್ಕೊಳ್ಳಿ, ಓಕೆನಾ? ಸೊ ತರಗತಿಯನ್ನು ಆರಂಭ ಮಾಡೋಣ. ನೋಡ್ರಿ, ಪದಗಳ ಅರ್ಥ. ಸೊ ಇಲ್ಲಿ ಅಮೂಲ್ಯ, ಬೆಲೆ ಕಟ್ಟಲಾಗದ ಅಂತ. ಅಮೂಲ್ಯ ಮೀನ್ಸ್ ಬೆಲೆ ಕಟ್ಟಲಾಗದ. ಈರ್ಷ್ಯ, ಅಸೂಹೆ, ಹೊಟ್ಟೆ ಕಿಚ್ಚು. ನೋಡ್ರಿ, ಈರ್ಷ್ಯ ಪದದ ಅರ್ಥ ಏನಪ್ಪಾ ಅಂದ್ರೆ ಅಸೂಹೆ, ಹೊಟ್ಟೆ ಕಿಚ್ಚು. ಕವಲು, ಭಿನ್ನತೆ, ಎರಡು ಭಾಗ, ಎರಡು ಭಾಗ. ಕವಲು ಅಂದ್ರೆ ಕವಲು ದಾರಿ ಅಂತ ಹೇಳ್ತೀವಲ್ಲ ನಾವು. ಸೊ ಅಂದ್ರೆ ಎರಡು ದಾರಿಗಳು ಅನ್ನುವಂತಹ ಅರ್ಥ. ತೆಪ್ಪಗಾಗು, ಸುಮ್ಮನಾಗು, ಏನೂ ತಿಳಿಯದಾಗು. ದ್ವೇಷ, ಹಗೆತನ, ವೈರತ್ವ. ವರ, ಅನುಗ್ರಹ, ಶ್ರೇಷ್ಠ. ದೇವರಿಂದ ವರ ಪಡ್ಕೋ ಅಂತೀವಲ್ಲ ಹಂಗ, ವರ ಪಡ್ಕೋ ಅಂದ್ರೆ ಅನುಗ್ರಹ ಪಡ್ಕೋ ಅಂತ ಹೇಳಿ. ಸಲಹೆ, ಬುದ್ಧಿವಾದ ಹೇಳೋದು, ಸೊ ಮತ್ತು ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದು, ಓಕೆ, ಸಲಹೆಯನ್ನು ನೀಡುವಂಥದ್ದು. ಸ್ವಾರ್ಥ, ಸ್ವಪ್ರಯೋಜನ, ಸ್ವಹಿತ, ತನಗಾಗಿ. ಸ್ವಾರ್ಥತೆ ಅಂದ್ರೆ ಏನು? ನನಗೋಸ್ಕರ, ನನಗಾಗಿ. ಓಕೆ, ಸೊ ಎಲ್ಲವೂ ಕೂಡ ನಮಗೋಸ್ಕರ ಅಂತ ಹೇಳಿ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟು ಅಸೂಹೆ, ಹೊಟ್ಟೆ ಕಿಚ್ಚು. ಉತ್ಕಟ, ಅಧಿಕ, ಪ್ರಬಲವಾದ. ಉತ್ಕಟ ಅಂದ್ರೆ ಅಧಿಕವಾಗಿ ಆಡೋದು ಅಂತ, ಬಹಳ ಉತ್ ಉದ್ದಟತ ಉತ್ಕಟತನದಿಂದ ಹಾಡ್ಲಿಕ್ಕತ್ತ ನೀವ ಅಂತೀವಲ್ಲ, ಸೊ ಹಂಗದು. ತೆಪ್ಪಗೆ, ಸುಮ್ಮನೆ, ಮಾತಿಲ್ಲದೆ. ಸೊ ತೆಪ್ಪು ಕುಂತ್ಕೊ ಸುಮ್ಮನೆ ಅಂತೀವಿ ನಾವು ಕೆಲವು ಬಾರಿ, ನೋಡಿ ನೀವು ಸುಮ್ಮನೆ ತೆಪ್ಪು ಕುಂತ್ಕೊ ಅಂತೀವಲ್ಲ, ಸೊ ಹಾಗೆ ತೆಪ್ಪಗೆ ಅಂದ್ರೆ ಸುಮ್ಮನೆ, ಮಾತಿಲ್ಲದೆ. ದುರಾಸೆ, ಅತಿಹಾಸೆ, ಕೆಟ್ಟ ಬಯಕೆ ಅಂತ. ಸೊ ಆಸೆಗಿಂತ ಹೆಚ್ಚಿನ ಆಸೆಯನ್ನ ಪಡೋದು, ಇದನ್ನು ನಾವು ಆಸೆ ಸ್ಕ್ವೇರ್ ಅಂತೀವಲ್ಲ ಹಂಗದು. ಓಕೆ, ಆಸೆ ಸ್ಕ್ವೇರ್ ಅಂತೀವಲ್ಲ ಹಾಗೆ. ನೆರೆಹೊರೆ, ನೆರೆಹೊರೆ ಮೀನ್ಸ್ ಸುತ್ತಮುತ್ತ, ಅಕ್ಕಪಕ್ಕದಲ್ಲಿರ್ತಕ್ಕಂತಹ ವಿಚಾರ, ಜನಗಳು ಅಥವಾ ಮನೆಗಳು. ವಿಷಮಿಸು, ವಿಷಮಿಸು ನೋಡ್ರಿ, ವಿಷ, ವಿಷ ಅಂದ್ರೆ ನಂಜು, ಹೌದಾ? ನಂಜಾಗು. ವಿಷಮಿಸು ಮೀನ್ಸ್ ನಂಜಾಗು, ವಿಕೋಪಕ್ಕೆ ತಿರುಗೋದು ಅಂತ. ಸುಭೀಕ್ಷೆ, ಒಳ್ಳೆಯ ಕಾಲ, ಸಮೃದ್ಧಿ. ಸುಭೀಕ್ಷೆ ಮೀನ್ಸ್ ಒಳ್ಳೆಯ ಕಾಲ ಮತ್ತು ಸಮೃದ್ಧಿ ಅನ್ನುವಂಥದ್ದು.
ಸೊ ನೆಕ್ಸ್ಟ್ ನೋಡಿ, ಆಘಾತ, ಪೆಟ್ಟು ಹ್ಮ್ ಮತ್ತೆ ಕೇಡು. ಆಘಾತವನ್ನುಂಟು ಮಾಡ್ತದ ಅಂತೀವಲ್ಲ, ಸೊ ಹಂಗದು. ಆಘಾತ ಅಂದ್ರೆ ಏನಾದ್ರೂ ಕೇಡು ಹಾಕ್ತದ ಅಂತ. ಆಹುತಿ, ಬಲಿ. ಸೊ ಆಹುತಿಯನ್ನ ಪಡ್ಕೋತೀನಿ ನಾನು ನಿನ್ನ. ಕೆಲವ್ರು ಹೇಳ್ತಿರ್ತಾರೆ, ನಾನು ನಿನ್ ಬಿಡೋಂಗಿಲ್ಲ, ನಿನ್ನ ನಾನು ಆಹುತಿ ಪಡ್ಕೋತೀನಿ ಆಹುತಿ ಪಡ್ಕೋತೀನಿ ಅಂತೀವಲ್ಲ, ಸೊ ಹಂಗ ಬಲಿ. ಕುಬ್ಜ, ಕುಬ್ಜ ಮೀನ್ಸ್ ಕುಳ್ಳ, ಸ್ವಲ್ಪ ಎತ್ತರದಲ್ಲಿ ಕಡಿಮೆ ಇರ್ತಕ್ಕಂಥವ್ರು ಅಂತ ಕುಬ್ಜ. ಸಣ್ಣವ. ಓಕೆ, ಸೊ ಕೃತ್ಯ, ಕೃತ್ಯ ಮೀನ್ಸ್ ಕೆಲಸ. ದಿರಿಸು, ದಿರಿಸು ಅಂದ್ರೆ ಹುಡುಪು ಅಂತ ನೋಡಿ, ಹುಡುಪು, ದಿರು ದಿರಿಸು ಅಂದ್ರೆ ಹುಡುಪು ಅಂತ. ಧರಣಿ, ಧರಣಿ ಮೀನ್ಸ್ ಭೂಮಿ, ಧರಣಿ ಅಂದ್ರೆ ಭೂಮಿ. ನೀರವತೆ, ಮೌನ. ಬಹಳ ನೀರವತೆ ಕಾಣಿಸ್ಕೋತಾ ಇದೆ ನಮಗೆ ಈ ಒಂದು ಪ್ರದೇಶದಲ್ಲಿ ಅಥವಾ ಈ ಒಂದು ಸ್ಥಳದಲ್ಲಿ ಅಂತ ಹೇಳಿ ಹೇಳ್ತಾ ಹೋಗ್ತಿರ್ತೇವೆ. ಓಕೆ, ಸೊ ನೀರವತೆ ಮೀನ್ಸ್ ಮೌನ ಅಥವಾ ನಿಶ್ಶಬ್ದವಾಗಿರೋದು ಅಂತ, ನಿಶ್ಶಬ್ದವಾಗಿರೋದು. ಭೀಭತ್ಸ, ಭೀಭತ್ಸ ಅಂದ್ರೆ ಜುಗು ಜುಗುಪ್ಸೆ ಹೊಂದೋದು ಮತ್ತು ಅಸಹ್ಯಕರವಾಗೋದು ಅಂತ. ಬೀಭತ್ಸ ಅಂದ್ರೆ ಬೀಭತ್ಸ ಅಂದ್ರೆ ಜಿಗುಪ್ಸೆ ಹೊಂದೋದು ಮತ್ತು ಅಸಹ್ಯವಾಗೋದು ಅಂತ ಹೇಳಿ. ಸೊ ನೆಕ್ಸ್ಟು ವಿಭಜಿತ, ವಿಭಜಿತ ಅಂದ್ರೆ ಏನು? ಬೇರೆಯಾದ ಅಂತ. ವಿಭಜಿತ ಅಂದ್ರೆ ಬೇರೆಯಾದ ಅಥವಾ ವಿಂಗಡಿಸಿದ. ವಿಭಜಿತ ಮೀನ್ಸ್ ಬೇರೆ ಆಗಿರ್ತಕ್ಕಂಥದ್ದು, ವಿಭಾಗ ಆಗಿರ್ತಕ್ಕಂಥದ್ದು, ವಿಂಗಡಿಸಿರ್ತಕ್ಕಂಥದ್ದು. ನೆಕ್ಸ್ಟ್ ಆರಾಧಿಸು, ಆರಾಧಿಸು ಅಂದ್ರೆ ಏನು? ಪೂಜಿಸ್ತಕ್ಕಂಥದ್ದು. ಆರಾಧಿಸು ಮೀನ್ಸ್ ಪೂಜಿಸು, ಸ್ಮರಿಸು. ಓಕೆ, ಸೊ ನೆಕ್ಸ್ಟ್ ಉದ್ಯುಕ್ತ, ಉದ್ಯುಕ್ತ ಅಂದ್ರೆ ಪ್ರಯತ್ನಿಸು, ಸಿದ್ಧವಾಗು, ಹೌದಾ? ಪ್ರಯತ್ನಿಸು, ಸಿದ್ಧವಾಗು. ಅಂಡ್ then ಕೃತಜ್ಞತೆ, ಉಪಕಾರ, ಸ್ಮರಣೆ, ಸ್ಮರಿಸ್ಕೊಳ್ಳೋದು, ಕೃತಜ್ಞನಾಗಿರೋದು. ದಿಗಂತ, ಕ್ಷಿತಿಜ. ನೋಡ್ರಿ, ಇದನ್ನ ಪ್ರಶ್ನೆ ಮಾಡೋಣ ಸಾಕಷ್ಟು ಬಾರಿ. ಕ್ಷಿತಿಜ ಪದದ ಅರ್ಥವೇನು? ಕ್ಷಿತಿಜ ಪದ ಪದದ ಅರ್ಥವೇನು? ದಿಗಂತ ಅನ್ನುವಂಥ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ದಿಗ್ವಿಜಯ, ದಿಗ್ವಿಜಯ ಮೀನ್ಸ್ ರಾಜ್ಯಗಳನ್ನ ಜಯಿಸೋದಂತ. ದಿಗ್ವಿಜಯ ಅಂದ್ರೆ ರಾಜ್ಯಗಳನ್ನ ಜಯಿಸ್ತಕ್ಕಂಥದ್ದು. ಸೊ ಅಂದ್ರೆ ಆಗಿನ ಕಾಲದೊಳಗೆ ಇದು ಚಾಲ್ತಿಯೊಳಗಿತ್ತು. ಹ್ಮ್ ನೆಕ್ಸ್ಟ್ ನಿರ್ದಯಿ, ನಿರ್ದಯಿ ಮೀನ್ಸ್ ಕ್ರೂರಿ. ಕ್ರೂರಿ ಅಂದ್ರೆ ದಯ ಇಲ್ಲದವ ಅಂತ, ಯಾವುದೇ ದಯೆ ಧರ್ಮ ಏನ್ ಎಂತ ಸಹ ಇಲ್ಲ ಇವನಿಗೆ ಅಂತೀವಲ್ಲ ಹಂಗದು. ನೆಕ್ಸ್ಟ್ ಪವಾಡ ಸದೃಶ, ಪವಾಡ ಸದೃಶ ಆಶ್ಚರ್ಯಕರ ರೀತಿಯಲ್ಲಿ ಅಂತ. ಸೊ ಈಗ ಕೆಲವರು ಹೇಳ್ತಿರ್ತಾರೆ ಕೆಲವು ಸಂದರ್ಭ, ಆಶ್ಚರ್ಯಕರ ರೀತಿಯಲ್ಲಿ ಬದುಕು ಬಂದ್ಬಿಟ್ಟ ಇವ ಅಂತ, ಹಾಗೆ ಅದು. ಭಾಷವಾಗು, ಭಾಸವಾಗು, ಕಾಣು, ಹ್ಮ್ ತೋರು, ಅಣಿಸುತ್ತದೆ. ನೋಡಿ, ಇದನ್ನ ಗಮನಿಸ್ಕೋಬೇಕು ನೀವು. ಅಂದ್ರೆ ಇಲ್ಲಿ ಯಾವ ರೀತಿಯ ಅಕ್ಷರಗಳು, ದೀರ್ಘ ಸ್ವರ ಬಳಕೆ ಆಗಿದೆಯಾ, ಮತ್ತೆ ವ್ಯಂಜನಗಳಲ್ಲಿ ಯಾವ ರೀತಿಯ ವ್ಯಂಜನ ಅಲ್ಲಿ ಬಳಕೆ ಆಗಿದೆ, ಓಕೆ, ಅಲ್ಪ ಪ್ರಾಣಾಕ್ಷರಗಳು ಬಂದಿದೆಯಾ, ಮಹಾಪ್ರಾಣಾಕ್ಷರಗಳು ಬಂದಿದೆಯಾ, ಇದನ್ನು ಕೂಡ ನಾವು ಅಲ್ಲಿ ಗಮನಿಸ್ಕೋಬೇಕಾಗ್ತದೆ. ಓಕೆ, ಸೊ ನೆಕ್ಸ್ಟ್ ಮೇಧಾವಿ, ಮೇಧಾವಿ ಪದದ ಅರ್ಥ ಬುದ್ಧಿವಂತ, ಬುದ್ಧಿವಂತ. ನೆಕ್ಸ್ಟ್ ಅಂಕಿತ ಪದದ ಅರ್ಥ ಏನಪ್ಪಾ ಅಂದ್ರೆ ಗುರುತು. ಅಕ್ಷರಶಃ ಪ್ರತಿಯೊಂದು ವಿವರದಲ್ಲೂ. ಹಾನತಿ ಆಜ್ಞೆ, ಹಾನತಿ ಅಂದ್ರೆ ಆಜ್ಞೆ. ಕಲೆ, ಕಲೆ ಮೀನ್ಸ್ ನೈಪುಣ್ಯತೆ, ನೈಪುಣ್ಯತೆ. ಕಿಂಚಿತ್ತು ಸ್ವಲ್ಪವು ಅಂತ, ಕಿಂಚಿತ್ತು ಮೀನ್ಸ್ ಸ್ವಲ್ಪವು, ಕೊಂಚವು. ನೆಕ್ಸ್ಟ್ ಕೆಟಲ್, ಕೆಟಲ್ ಅಂದ್ರೆ ಕಾಫಿ. ನೋಡ್ರಿ, ಕಾಫಿಯನ್ನ ಸಂಗ್ರಹಿಸ್ತಕ್ಕಂತಹ ಸಂಗ್ರಹಿಸಿಡುವಂತಹ ಒಂದು ಸಾಧನವನ್ನ ನಾವು ಕೆಟಲ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಗದರಿಸು, ಸೊ ಇದು ಗದರಿಸು ಅನ್ನೋದಂಥದ್ದು ಕ್ರಿಯಾಪದ ಆಗ್ತದೆ. ಇದು ಗದರಿಸು ಮೀನ್ಸ್ ಅಬ್ಬರಿಸು ಅಂತ, ಅಬ್ಬರಿಸು. ಪಿತೃ ತಂದೆ. ರಾಗಮಾಲಿಕೆ ಸಂಗೀತ ಸಾಧನ, ಸಂಗೀತ ಸಾಧನ. ವೃಥ ನಿಷ್ಕಾರಣವಾಗಿ ಅಂತ, ವೃಥ ಅಂದ್ರೆ ನಿಷ್ಕಾರಣವಾಗಿ, ವ್ಯರ್ಥವಾಗಿ, ವ್ಯರ್ಥವಾಗಿ, ಯಾವುದೇ ಪ್ರಯೋಜನ ಇಲ್ಲ ಅಂತ. ಮತ್ತ ಸೂರೆ, ಸೂರೆ ಮೀನ್ಸ್ ಕೊಳ್ಳೆ, ಸೂರೆ ಮೀನ್ಸ್ ಏನ್ರಿ ಕೊಳ್ಳೆ ಅನ್ನುವಂತಹ ಅರ್ಥವನ್ನ ಕೊಡ್ತದೆ. ಸೂರೆ ಮೀನ್ಸ್ ಕೊಳ್ಳೆ. ಓಕೆ, ಸೊ ನೆಕ್ಸ್ಟ್ ಅಡ್ಡೆ, ಹೆಗಲ ಮೇಲೆ ಹೊರುವುದಕ್ಕಾಗಿ ತಕ್ಕಡಿಯಂತೆ ಮಾಡಿರುವ ಬಿದಿರ ದಬ್ಬೆಯ ಸಾಧನ ಅಂತ. ಈಗ ಅಡ್ಡೆ ಅಂದ್ರೆ ನೀವು ಸಾಮಾನ್ಯವಾಗಿ ಆಗಿನ ಕಾಲದೊಳಗ ನೀರನ್ನ ತಗೊಂಡ್ ಬರ್ಲಿಕ್ಕೆ ಇದನ್ನ ಬಳಕೆ ಮಾಡ್ತಿದ್ರು, ಅಡ್ಡೆ ಅಂತ ಹೇಳಿ ಕರೀತಿದ್ರು. ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಬಳಕೆ ಮಾಡ್ತಾರೆ ಇನ್ನು ಕೂಡ ಅವುಗಳನ್ನು. ಹಾದರ, ಹಾದರ ಮೀನ್ಸ್ ಗೌರವ, ಹಾದರವಾಗಿ ಬರ್ಮಾಡ್ಕೋರನ್ನ ಅಂದ್ರೆ ಗೌರವವಾಗಿ ಬರ್ಮಾಡ್ಕೋ, ಪ್ರೀತಿ ಅಂತ. ಆದರ ಮೀನ್ಸ್ ಗೌರವ, ಪ್ರೀತಿ. ಆರ್ತ, ಆರ್ತ ಅಂದ್ರೆ ಕಷ್ಟಕ್ಕೆ ಸಿಲುಕಿದ, ದುಃಖಿತ ಅಂತ. ಕಾಫಿ, ಕಾಫಿ ಅಲ್ಲ ಇದು ಕಾಪಿ. ಓಕೆ, ಕಾಫಿ ಅಲ್ಲ ಕಾಪಿ, ಕಾಪಿ ನಕಲು ಮಾಡುದು, ಕಾಪಿ ಮಾಡುವಂತೀವಲ್ಲ ಹಂಗ ಕದ್ದು ಬರೆಯೋದು. ಸೊ ಇನ್ನು ಕುಚೋದ್ಯ, ಕುಚೋದ್ಯ ಮೀನ್ಸ್ ಕಿಡಿಗೇಡಿತನವನ್ನ ಮಾಡೋದು, ಕುಚೋದ್ಯ ಕಿಡಿಗೇಡಿತನ, ಅಪಹಾಸ್ಯ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಕ್ಲೇಶ, ಕ್ಲೇಶ ಮೀನ್ಸ್ ದುಃಖ, ಕ್ಲೇಶ ದುಃಖ, ನೋವು. ಪಾದರಕ್ಷೆ ಚಪ್ಪಲಿ, ಪಾದರಕ್ಷೆ ಅಂದ್ರೆ ಏನ್ರಿ ಚಪ್ಪಲಿ. ಪೈಕಿ, ಸೊ ಇಲ್ಲಿ ನೋಡಿ ಪೈಕಿ ಅನ್ನೋದೇನಪ್ಪಾ ಅಂದ್ರೆ ಇದು ಅಂಕಿತ ನಾಮ ಆಗ್ತದೆ ಇಲ್ಲಿ ಸಂಬಂಧದಲ್ಲಿ ಅಂತ. ಸೊ ನಮ್ ಪೈಕಿನೇ ಯಾವ್ದಾದ್ರು ಹೆಣ್ಮಗಳು ನೋಡ್ತೀನಿ ಸುಮ್ನಿರ್, ನಿಮಗೆ ಕೆಲವು ಬಾರಿ ಹೇಳ್ತಿರ್ತಾರೆ ನಿಮ್ ಪೈಕಿ ಒಳಗೆ ಯಾವ್ದ ಯಾರಾದ್ರೂ ಹುಡುಗಿ ಇದ್ರೆ ತೋರಿಸ್ರಿ ನಮಗ ಮದುವೆ ಆಗ್ಲಿ ಅಂತ, ಹೌದಾ? ಸೊ ಈ ರೀತಿ ಪೈಕಿ ಅಂದ್ರೆ ಸಂಬಂಧದಲ್ಲಿ. ವಿಲಾಪ, ವಿಲಾಪ ಮೀನ್ಸ್ ಅಳುವಿಕೆ, ಅಳುವಿಕೆ. ಸತ್ಯಸಂಧ, ನಿಜವನ್ನ ನುಡಿಯುವವನು ಅಂತ. ಸೊ ಈತ ಬಹಳ ಸತ್ಯಸಂಧ ಅದನ ಅಂತ ಹೇಳಿ ಹೇಳ್ತಿರ್ತಾರೆ ಕೆಲವು ಸಲ. ನೆಕ್ಸ್ಟ್ ಇಲ್ಲೊಂದು ಪದಗಳ ಅರ್ಥ ಇದೆ ನೋಡ್ರಿ. ಅಚರ, ಅಚರ ಮೀನ್ಸ್ ಸ್ಥಿರ, ಅಚಲ ಅಂತ, ಅಚರ ಅಚಲ ಸ್ಥಿರ. ಒಕ್ಕಲ ಮನೆತನ, ಬೇಸಾಯ. ಒಕ್ಕಲ ಅಂದ್ರ ಮನೆತನ ಮತ್ತ ಬೇಸಾಯ ಅನ್ನುವಂತಹ ಅರ್ಥವನ್ನು ಕೂಡ ಕೊಡ್ತದೆ. ಗಣಿ ಆಶ್ರಯ ಸ್ಥಾನ, ಗಣಿ ಮೀನ್ಸ್ ಆಶ್ರಯ ಸ್ಥಾನ. ಚೆನ್ನಮೊಳೆ, ಚೆನ್ನಮೊಳೆ ಮೀನ್ಸ್ ಜೋರಾದ ಮಳೆ ಅಂತ ನೋಡ್ರಿ. ಚೆನ್ನಮೊಳೆ ಅಂದ್ರೆ ಜೋರಾದ ಮಳೆ ಅನ್ನುವಂಥ ಅರ್ಥವನ್ನು ಕೊಡ್ತದ. ಪರಂಪರಾಗತ, ಪರಂಪರಾಗತ, ಪರಂಪರಾಗತ ಅಂದ್ರೆ ಏನಪ್ಪಾ ಅಂದ್ರೆ ಹಿಂದಿನವರಿಂದ ಬಂದಿರುವ ಅಂತ. ಓಕೆ, ಪರಂಪರ ಪರಂಪರಾಗತವಾಗಿ ನಮಗೆ ಇದು ಬಂದಿರತಕ್ಕಂಥದ್ದು ಈ ಒಂದು ಆಸ್ತಿ, ಈ ಒಂದು ಹಬ್ಬ ಆಚರಣೆಗಳು ಅಂತ ಹೇಳ್ತಿರ್ತಾರೆ. ನೆಕ್ಸ್ಟ್ ಬಂಜೆತನ, ಬಂಜೆತನ ಅಂದ್ರೆ ಏನು ಮಕ್ಕಳಾಗದೆ ಇರ್ತಕ್ಕಂಥದ್ದು.
ಓಕೆನಾ? ಬಂಜೆತನ ಅಂದ್ರೆ ಏನು? ಮಕ್ಕಳು ಆಗದೆ ಇರುವಂತದ್ದು. ನೆಕ್ಸ್ಟ್ ಬುಡಕಟ್ಟು, ಮೂಲ ಜನಾಂಗ, ಟ್ರೈಬ್ಸ್. ಇಂಗ್ಲಿಷ್ ಒಳಗ ಹೇಳ್ಬೇಕಪ್ಪ ಅಂದ್ರೆ ಟ್ರೈಬ್ಸ್ ಅಂತ ಹೇಳಿ ಕರಿತೀವಿ. ಸೊ ಅದೇ ರೀತಿ ಮುಂಚೂಣಿ, ಮುಂಚೂಣಿ ಮೀನ್ಸ್ ಮುಂದಾಳತ್ವ ಅಂದ್ರೆ ನಾಯಕತ್ವವನ್ನ ವಹಿಸ್ಕೋತಕ್ಕಂಥದ್ದು. ಮುಂಚೂಣಿ ಅಂದ್ರೆ ಏನು? ನಾಯಕತ್ವವನ್ನ ವಹಿಸ್ಕೋತಕ್ಕಂಥದ್ದು. ಸುಗ್ಗಿ, ಧಾನ್ಯಗಳ ಕೊಯ್ಲಿನ ಕಾಲ, ಸುಗ್ಗಿ ಕಾಲ. ಸೊ ಅಂದ್ರೆ ಈಗ ಸಾಮಾನ್ಯವಾಗಿ ಮುಂಗಾರು ಮಳೆ ಟೈಮ್ದಲ್ಲಿ ನಾವು ಬೆಳೆಯನ್ನ ಮಾಡಿರ್ತೀವಿ. ಸೊ ಅದನ್ನ ಕಟಾವು ಅಥವಾ ಕೊಯ್ಲು ಮಾಡ್ತೀವಲ್ಲ, ಅದನ್ನ ನಾವು ಸುಗ್ಗಿ ಕಾಲ ಅಂತ ಹೇಳಿ ಕರಿತೀವಿ. ಹಯನಾಗು, ಹಯನಾಗು ಮೀನ್ಸ್ ಸಮೃದ್ಧವಾಗು. ಹಾಳೆ, ಗದ್ದೆಯ ಸೀಳು ಅಂತ ಹೇಳಿ ಕರೀತಾರ. ಹೊಟ್ಟೆಪಾಡು ಅಂದ್ರೆ ಜೀವನೋಪಾಯ ಅಂತ. ಹಣಿ, ಹಣಿ, ಹಣಿಗೊಳ್ಳು, ಸಿದ್ಧತೆ. ಇದು ಹಣಿ, ಈ ಹಣಿ ಬೇರೆ ಆಯ್ತಾ, ಈ ಹಣಿ ಬೇರೆ, ಇದು ಹಣಿ ಸಿದ್ಧತೆ. ಗದ್ದೆ, ಗದ್ದೆ ಮೀನ್ಸ್ ಜಮೀನು, ಬೇಸಾಯ ಮಾಡ್ತಕ್ಕಂಥ ಭೂಮಿ. ಗವಿಯಗಳೆಲ್ಲ ಕಾಡಿನ ಜೀವಿಗಳೆಲ್ಲ ಅಂತ, ಗವಿಗಳೆಲ್ಲ ಅಂದ್ರೆ ಕಾಡಿನ ಜೀವಿಗಳೆಲ್ಲ. ಚರ, ಚರ ಮೀನ್ಸ್ ಚಲಿಸು, ಚರ ಅಂದ್ರೆ ಚಲಿಸು. ಪೂರ್ವಜರು, ಪೂರ್ವಜರು ವಂಶದ ಹಿರಿಯರು. ಬೆದೆ, ಬೆತ್ತನೆಗೆ ಹದವಾದ ಕಾಲ ಅಂತ. ಬೆದೆ ಅಂದ್ರೆ ಬೆತ್ತನೆ, ಬಿತ್ತನೆಗೆ ಹದವಾದಂತ ಒಂದು ಕಾಲ. ಮಕ್ಕಿ ಕತ್ತಿ ಅಂತ ಹೇಳಿ ಇಲ್ಲಿ ಬರ್ತದೆ ನೋಡ್ರಿ. ಮಕ್ಕಿ ಕತ್ತಿ ಅಂದ್ರೆ ಬೆಳೆ ಬೆಳೆ ಬೆಳೆದಿರುವ ಎತ್ತರದ ಭೂಮಿ ಅನ್ನುವಂತ ಅರ್ಥವನ್ನ ಕೊಡ್ತದೆ. ಮಕ್ಕಿ ಕತ್ತಿ ಅಂದ್ರೆ ಬೆಳೆ ಬೆಳೆದಿರ್ತಕ್ಕಂಥ ಎತ್ತರವಾದ ಭೂಮಿ ಅನ್ನುವಂತ ಅರ್ಥವನ್ನ ಕೊಡ್ತದ. ಅದೇ ರೀತಿಲಿ ಸೌದೆ ಅಂತ ಇದೆ ನೋಡಿ. ಸೌದೆ ಮೀನ್ಸ್ ಉರುವಲು ಅಥವಾ ಕಟ್ಟಿಗೆ ಅನ್ನುವಂತ ಅರ್ಥವನ್ನ ಕೊಡ್ತದೆ ಸೌದೆ. ಸೊ ಆಗಿನ ಕಾಲದೊಳಗ ಈಗೇನು ನೀವು ಸಿಲಿಂಡರ್ಗಳನ್ನ ಬಳಕೆ ಮಾಡ್ತೀರಲ್ಲ, ಸೊ ಸಿಲಿಂಡರ್ಗಳು ಬಳಕೆ ಮಾಡೋದಕ್ಕಿಂತ ಮೊದಲು ಜನ ಈ ಸೌದೆಯನ್ನೇ ಬಳಕೆ ಮಾಡಿ ಆಹಾರವನ್ನ ತಯಾರು ಮಾಡ್ಕೋತಿದ್ರು. ಓಕೆ, ನೆಕ್ಸ್ಟ್ ಹಣಿಸದೆ. ಹಣಿಸದೆ ಮೀನ್ಸ್ ಬೀಳದೆ ಅಂತ. ಹಣಿಸದೆ, ಹಣಿಸದೆ, ಬೀಳದೆ. ನೆಕ್ಸ್ಟ್ ಹಲಗತ್ತಿ. ಹಲಗತ್ತಿ ಅಂದ್ರೆ ಹಲ್ಲುಗಳಿಂದ ಹಲ್ಲುಗಳಿರುವ ಕತ್ತಿ ಅಂತ ಅರ್ಥ ಆಗ್ತಿದ್ಯಾ? ಹಲಗತ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಹಲ್ಲುಗಳಲ್ಲಿರುವ ಕತ್ತಿ ಅನ್ನುವಂತ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ಹೆಕ್ಕಿ ಅಂತ ಇದು ಏನಿದು? ಹೆಕ್ಕಿ. ಹೆಕ್ಕಿ ಅಂದ್ರೆ ಏನ್ರಿ ಸರ? ಹಾರಿಸು, ಆಯ್ತಾ? ಹೆಕ್ಕಿ ಅಂದ್ರೆ ಏನು? ಹಾರಿಸು. ಹೊಯ್ಯ, ಹೊಯ್ಯಾಲೆ, ಹೊಯ್ಯಲೆ, ಹೊಯ್ಯಾಲೆ ಅಲ್ಲ ಹೊಯ್ಯಲೆ, ಸುರಿಯುವುದು ಅಂತ. ಹೊಯ್ಯಲೆ ಮೀನ್ಸ್ ಸುರಿಯುವುದು, ಸುರಿಯುವುದು. ನೆಕ್ಸ್ಟ್ ನೋಡಿ, ಕಣ್ಸೆಳೆ ಆಕರ್ಷಿಸು ಅಂತ. ಬಹಳ ಕಣ್ಸೆಳೆದಿಕತ್ತನವ ಅಂತಾರೆ ಕೆಲವರು. ಕಣ್ಸೆಳೆ ಆಕರ್ಷಿಸು. ಬೋಲ್ಟ್ ಚಿಲಕ. ಲಾಟೀನು ಕಂದೀಲು ಅನ್ನುವಂಥ ಅರ್ಥವನ್ನ ಕೊಡ್ತದೆ. ಲಾಟೀನು ಮೀನ್ಸ್ ಕಂದೀಲು. ಆಡಳಿತ ಯಂತ್ರ ಸರಕಾರಿ ವ್ಯವಸ್ಥೆ. ಆಡಳಿತ ಯಂತ್ರ ಮೀನ್ಸ್ ಸರಕಾರಿ ವ್ಯವಸ್ಥೆ. ಕೆಲವು ಬಾರಿ ನ್ಯೂಸ್ ಪೇಪರ್ದೊಳಗೆ ನೀವು ಓದ್ತಿರ್ತೀರಿ, ಆಡಳಿತ ಯಂತ್ರ ಕುಸಿದಿದೆ ಅಂದ್ರೆ ಸರ್ಕಾರಿ ವ್ಯವಸ್ಥೆ ಕುಸಿದಿದೆ ಅಂತ. ದೀರ್ಘ, ದೀರ್ಘ ಮೀನ್ಸ್ ಲಾಂಗ್, ಉದ್ದನೆ, ಉದ್ದನೆ. ಕೋಳ, ಕೋಳ ಅಂದ್ರೆ ಕೈಗ ಬೀಗ ಬೀಗವ ಸಂಕೋಲೆ. ಸೊ ನೀವು ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಅವ್ರನ್ನ ನೆನಪು ಮಾಡ್ಕೋರಿ, ಕೋಳ ಅಂದ್ರೆ ನೆನಪು ಬರ್ತದೆ. ಸಂಧಿ, ಸಂಧಿ ಅಂದ್ರ ಸಂಗಮ ಬಿಂದು, ಸಂಗಮ ಬಿಂದು ಅಥವಾ ಅವಕಾಶ. ಸಂಧಿ ಮಾಡ್ಕೋಣ ಹತ್ರ ಅಂತ ಹೇಳಿ ಹೇಳ್ತಿರ್ತೀವಿ ಕೆಲವು ಬಾರಿ ನೋಡಿ ನೀವು. ಎಸ್, ಅವಕಾಶ. ದಾನವ, ದಾನವ ಅಂದ್ರೆ ಏನಪ್ಪಾ? ರಾಕ್ಷಸ. ನೋಡಿ, ಇದನ್ನ ಸಾಕಷ್ಟು ಬಾರಿ ಪ್ರಶ್ನೆಯನ್ನು ಕೇಳೋಣ, ರಿಪೀಟೆಡ್ ಇದು, ಆಯ್ತಾ? ರಿಪೀಟೆಡ್.
ಸೊ ಅದನ್ನ ಬಿಟ್ರ ಶಕ್ಯ. ಶಕ್ಯ ಪದದ ಅರ್ಥ ಏನಂದ್ರೆ ಸಾಧ್ಯ, ಸಾಧ್ಯ, ಶಕ್ಯ ಸಾಧ್ಯ. ಗಿರಿ, ಗಿರಿ ಮೀನ್ಸ್ ಗುಡ್ಡ, ಗುಡ್ಡ ಅನ್ನುವಂಥ ಅರ್ಥವನ್ನು ಕೊಡ್ತದ. ಗಹ್ವರ, ಗಹ್ವರ ಅಂದ್ರೆ ಗುಹೆ, ಗುಹೆ. ಸೊ ಅಂದೇನ್ ಕಾಂತಾರ, ಕಾಂತಾರ, ಕಾನನ, ಅರಣ್ಯ, ಕಾಡು. ನೋಡಿ ಕಾಂತಾರ ಅಂದ್ರೆ ಏನಪ್ಪಾ ಅಂದ್ರೆ ಅರಣ್ಯ. ಸೊ ಕಾಂತಾರ ಸುದ್ದಿಯೊಳಗಿತ್ತು because ಇದು ಉತ್ತಮ ಚಲನಚಿತ್ರ ಅಂತ ಹೇಳಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡದ. ಸೊ ಇದನ್ನ ನಾವು ಹೆಂಗ್ ಬೇಕಾದ್ರೂ ಕೇಳಬಹುದಾತ. ಓಕೆ, ಕಾಂತಾರ ಪದದ ಅರ್ಥ ಏನಪ್ಪಾ ಅಂದ್ರೆ ಅರಣ್ಯ, ಕಾಡು, ಕಾನನ ಅನ್ನುವಂತ ಅರ್ಥವನ್ನ ಕೊಡ್ತದೆ. ಓಕೆ, ನೆಕ್ಸ್ಟ್ ಅರಿವು. ಅರಿವು ಪದದ ಅರ್ಥ ತಿಳಿವ ತಿಳುವಳಿಕೆ, ತಿಳಿವಳಿಕೆ, ಪ್ರಜ್ಞೆ. ಓಕೆ, ಈಚಲ, ತಾಳೆಯ ಜಾತಿಗೆ ಸೇರಿದಂತ ಒಂದು ಮರ ನೋಡಿರ್ತೀರಿ, ಗ್ರಾಮೀಣ ಭಾಗದಲ್ಲಿ ಇರ್ತಾವ ಈಚಲ ಮರಗಳು ಅಂತ ಹೇಳಿ. ತಕರಾರು, ತಕರಾರು ಮೀನ್ಸ್ ಆಕ್ಷೇಪಣೆ ಅಂತ. ತಕರಾರು ಮೀನ್ಸ್ ಆಕ್ಷೇಪಣೆ. ಪರಿವರ್ತನೆ, ಪರಿವರ್ತನೆ ಅಂದ್ರೆ ಬದಲಾವಣೆಯನ್ನ ಮಾಡ್ತಕ್ಕಂಥದ್ದು. ಪಶ್ಚಾತ್ತಾಪ, ತಪ್ಪು ಮಾಡಿದ ಕೆಲಸಕ್ಕಾಗಿ ಮರುಗ್ತಕ್ಕಂಥದ್ದು. ಸೊ ಏನೋ ತಪ್ಪು ಮಾಡಿರ್ತೀವಿ, ಅದಕ್ಕೆ ಬೇಸರವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಮೈಮರೆ, ಮೈಮರೆ ಅನ್ನೋದೇನಪ್ಪ, ಇದೊಂದು ನುಡಿಗಟ್ಟು, ನೆನಪಿಟ್ಕೊಳ್ಳಿ ಇದನ್ನು. ಮೈಮರೆ, ಮೈಮರೆ ಏನೋ ಒಂದು ನುಡಿಗಟ್ಟಿದೆ ಇದು, ಅಂದ್ರೆ ತಲ್ಲೀನತೆ ಅಂತ. ಸೊ ಎಲ್ಲವನ್ನು ಮೈ ಮರೆತ್ಬಿಟ್ಟು ತಲ್ಲೀನನಾಗಿ ಕುಳಿತುಕೊಳ್ಳೋದು ಅಂತ ಹೇಳಿ. ಸಂಭಾವನೆ, ಸಂಭಾವನೆ ಅಂದ್ರೆ ಗೌರವಧನ, ಗೌರವಧನ. ನೆಕ್ಸ್ಟ್ ಅರೆಸ್ಟು, ಅರೆಸ್ಟು ಅನ್ನೋದು ಇದು ಅನ್ಯ ದೇಶಿ ಪದ. ಇದು ಅರೆಸ್ಟು ಅನ್ನೋದು ಏನೈತಿದು ಅನ್ಯ ದೇಶಿ ಪದ, ಅಂದ್ರೆ ಇದು ನಮ್ಮ ಮೂಲತಃ ಕನ್ನಡ ಭಾಷೆಯ ಪದ ಅಲ್ಲ. ಸೊ ಅರೆಸ್ಟ್ ಮೀನ್ಸ್ ಬಂಧಿಸು, ಸೆರೆ ಹಿಡಿ ಅನ್ನುವಂಥ ಅರ್ಥವನ್ನ ಕೊಡ್ತದೆ. ಸೊ ನೆಕ್ಸ್ಟ್ ಗಂಟು ಬೀಳು, ಗಂಟು ಬೀಳು ಅನ್ನೋದೊಂದು ಕ್ರಿಯಾಪದ ಇದೆ ಇದು. ಗಂಟು ಬೀಳೋದು ಅಂದ್ರೆ ಬೆನ್ನತ್ತು ಅಂತ. ಇವ್ ಯಾರ ನನ್ನ ಹಿಂದ ಬಿದ್ದಾನಲ್ಲ ಸೊ ನನ್ನ ಬೆನ್ನತ್ತಿ ಕತ್ತನಲ್ಲ ಮೀನ್ಸ್ ಗಂಟು ಬೀಳೋದು ಅಂತ. ತಲೆದೂಗು, ತಲೆದೂಗು ಅನ್ನೋದು ಏನೈತಿ ಇದು ನುಡಿಗಟ್ಟು ಅಂತ. ತಲೆದೂಗು ಮೀನ್ಸ್ ಮೆಚ್ಚುಗೆ ಸೂಚಿಸು, ಆಯ್ತಾ? ತಲೆದೂಗು ಅನ್ನುವಂಥದ್ದೇನು ಮೆಚ್ಚುಗೆಯನ್ನ ಸೂಚಿ ಸೂಚಿಸ್ತಕ್ಕಂಥದ್ದು. ನೆಕ್ಸ್ಟ್ ಪರೋಪಕಾರಿ, ಇತರರಿಗೆ ನೆರವನ್ನ ನೀಡ್ತಕ್ಕಂಥದ್ದು. ಬಯಲಾಟ, ಬಯಲಿನಲ್ಲಿ ನಡೀತಕ್ಕಂಥ ಒಂದು ಜಾನಪದ ನಾಟಕ ಪ್ರಕಾರ. ಸೊ ನೆಕ್ಸ್ಟ್ ವ್ಯಸನ, ವ್ಯಸನ ಮೀನ್ಸ್ ಚಿಂತೆ, ಚಿಂತೆ ಮಾಡೋದು, ದುಃಖದಿಂದಿರುವುದು. ಓಕೆ, ದುಃಖ, ವ್ಯಸನ. ಸನ್ಮಾರ್ಗ, ಸನ್ಮಾರ್ಗ ಮೀನ್ಸ್ ಒಳ್ಳೆಯ ದಾರಿ ಅಥವಾ ಸರಿಯಾದ ಮಾರ್ಗ ಅನ್ನುವಂಥ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ಅಂತರ್ಜಲ, ಅಂತರ್ಜಲ ಮೀನ್ಸ್ ಭೂಮಿಯ ಆಳದಲ್ಲಿ ಇರ್ತಕ್ಕಂಥ ನೀರನ್ನು ನಾವು ಅಂತರ್ಜಲ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಗೊಡವೆ, ಗೊಡವೆ, ಉಸಾಬರಿ, ಗೋಜು. ಸೊ ಗೊಡವೆ ಅಂದ್ರೆ ಉಸಾಬರಿ ಅಂತ ತಗೊಳ್ಳೋದು, ಮತ್ತೆ ಗೋಜು, ಗೋಜಿಗೆ ಒಳಗಾಗ್ತಕ್ಕಂಥದ್ದು ಅಂತೀವಲ್ಲ, ಸೊ ಆ ರೀತಿ. ನೆಕ್ಸ್ಟ್ ಡಾಲರ್, ಡಾಲರ್ ಅಂದ್ರೆ ಅಮೆರಿಕಾದ ಒಂದು ಕರೆನ್ಸಿ, ರೂಪಾಯಿ. ತೆತ್ತು, ನೋಡಿ ತೆತ್ತು ಅನ್ನುವಂಥದ್ದು ಕೂಡ ಒಂದು ಕ್ರಿಯಾಪದ ಆಗ್ತದೆ. ತೆತ್ತು ಪದದ ಅರ್ಥ ಏನಪ್ಪಾ ಅಂದ್ರೆ ನೀಡಿ ಅಥವಾ ಕೊಟ್ಟು, ನೀಡಿ ಅಥವಾ ಕೊಟ್ಟು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ನೆಕ್ಸ್ಟ್ ದೂರು, ದೂರು ಅಂದ್ರೆ ಅಹವಾಲು ಹೇಳ್ತಕ್ಕಂಥದ್ದು ಮತ್ತೆ ಮೊರೆ ಹೋಗ್ತಕ್ಕಂಥದ್ದು. ಓಕೆ, ಸೊ ಅಹವಾಲನ್ನ ಹೇಳ್ತಕ್ಕಂಥದ್ದು ಅಥವಾ ಮೊರೆ ಹೋಗ್ತಕ್ಕಂಥದ್ದು. ದೇಣಿಗೆ, ದೇಣಿಗೆ ಅಂದ್ರೆ ಚಂದ, ವಂತಿಕೆ, ದಾನ ಮಾಡುವಂಥದ್ದು. ಓಕೆ, ದೇಣಿಗೆಯನ್ನು ಕೊಡುವಂಥದ್ದು ಅಂತೀವಲ್ಲ ಹಾಗೆ. ಲಭಿಸು, ಲಭಿಸು. ಸೊ ಇದೊಂದು ಕ್ರಿಯಾಪದ ಇದೆ. ಸೊ ಇದು ದೊರಕು, ಲಭಿಸೋದು ಅಂದ್ರೆ ದೊರಕೋದು, ಪ್ರಾಪ್ತವಾಗೋದು ಅನ್ನುವಂಥ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ಸಜೆ, ಸಜೆ ಅಂದ್ರೆ ಶಿಕ್ಷೆ, ಶಿಕ್ಷೆ ಮತ್ತೆ ಸೆರೆಮನೆ ವಾಸ, ಸೆರೆಮನೆ ವಾಸ, ದಂಡನೆ, ಈ ರೀತಿ ಅರ್ಥವನ್ನ ಕೊಡ್ತದೆ. ಕೃತ್ಯ ಕೆಲಸ, ಜಾಮೀನು ಹೊಣೆ ಆಗೋದು ಮತ್ತೆ ಹೊತ್ತೆ ಆಗೋದು. ಓಕೆ, ಜಾಮೀನನ್ನ ಕೊಡೋದು, ಶೂರಿಟಿ ಅಂತೀವಲ್ಲ ಹಂಗ. ಮತ್ತೆ ತೊಗಟೆ, ತೊಗಟೆ ಅಂದ್ರೆ ಸಿಪ್ಪೆ. ದಿಮ್ಮಿ, ದಿಮ್ಮಿ ಅಂದ್ರೆ ಕತ್ತರಿಸಿದ ಮರ ಅಂತ, ಕತ್ತರಿಸಿದ ಮರ. ನೆಕ್ಸ್ಟ್ ಅದನ್ನ ಕೊರಡು ಅಂತಾನು ಕೂಡ ಕರೀತಾರೆ. ದೃಷ್ಟಿಕೋನ ಅಂದ್ರೆ ನೋಡುವ ರೀತಿ ಅಂತ. ಸೊ ಆತನ ದೃಷ್ಟಿಕೋನನೇ ಸರಿ ಇಲ್ರಿ ಅಂತ ಹೇಳ್ತಿರ್ತಾರೆ. ಓಕೆ, ನೋಡುವ ರೀತಿ. ನೆಕ್ಸ್ಟ್ ಪ್ರವಾಹ, ಪ್ರವಾಹ ಅಂದ್ರೆ ನೀರು ತುಂಬ ಹರಿಯೋದು ಅಂತ, ನೀರು ತುಂಬಿ ಹರಿತಕ್ಕಂಥದ್ದು. ವೃಕ್ಷ, ವೃಕ್ಷ ಮೀನ್ಸ್ ಮರ, ತರು. ಓಕೆ, ಹೀಗೆ. ನೆಕ್ಸ್ಟ್ ಸಸ್ಯ ನಾಶಕ ಅಂದ್ರೆ ಗಿಡಗಳನ್ನ ಕೊಲ್ಲುವ ಒಂದು ರಾಸಾಯನಿಕವನ್ನು ನಾವು ಸಸ್ಯನಾಶಕ ಅಂತೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಆಡುಂಬೊಲ, ಆಡುಂಬೊಲ ಮೀನ್ಸ್ ಆಟದ ಬಯಲು ಅನ್ನುವಂತ ಅರ್ಥವನ್ನು ಕೊಡ್ತದ. ದಬ್ಬೆ, ನೋಡಿ ದಬ್ಬೆ ಅಂದ್ರೆ ಬಿದಿರು. ಓಕೆ, ಸೊ ಮತ್ತ ಬಿದಿರನ್ನು ಬಿಟ್ಟು ಕೆರೆ ಒಂದಷ್ಟು ಸೀಳುಗಳು ಇರ್ತಾವ, ಅವುಗಳನ್ನ ನಾವು ದಬ್ಬೆಗಳು ಅಂತೇಳಿ ಕರಿತೀವಿ. ಗ್ರಾಮೀಣ ಪ್ರದೇಶದ ಸ್ಟೂಡೆಂಟ್ಸ್ಗಳಿಗೆ ಇದು ಗೊತ್ತಿರ್ತದೆ. ಓಕೆ, ಸೊ ಅಂದ್ರ ನಾವು ಸಿಟಿಯವ್ರಿಗೆ ಗೊತ್ತಿಲ್ರಿ ಸರ್ ಅಂತ ಅವ್ರಿಗೂ ಗೊತ್ತಿರ್ತದೆ, ಬಟ್ ಇದು ಕ್ಯಾಶುವಲ್ ಆಗಿ ಹೇಳಿದ್ ನಾನು. ಸೋಗೆ, ಸೋಗೆ ಪದದ ಅರ್ಥ ಏನಪ್ಪಾ ಅಂದ್ರೆ ಹಾಡಿಕೆಯ ಗರಿ ಅಂತ. ಸೋಗೆ, ಸೋಗುಗಳು ಅಂತ ಹೇಳಿ ಕರಿತಿರ್ತೀವಿ ನಾವು. ಮಡಲು, ಮಡಲು ಅಂದ್ರೆ ತೆಂಗಿನ ಗರಿ ಅಂತ. ಮಡಲು ಪದದ ಅರ್ಥ ಏನು? ತೆಂಗಿನ ಗರಿ. ಸೋಗೆ ಪದದ ಅರ್ಥ ಏನು? ಅಡಕೆ ಗರಿ. ಆಯ್ತಾ? ದನಪೆ, ದನಪೆ ಅಂದ್ರೆ ಗೇಟ್ನಂತೆ ಬಳಕೆಯಾಗುವ ಒಂದು ಮರದ ಚೌಕಟ್ಟು ಅನ್ನುವಂಥ ಅರ್ಥವನ್ನ ಕೊಡ್ತದೆ. ದನಪೆ ಅಂದ್ರೆ ಗೇಟ್ನಂತೆ ಬಳಕೆ ಆಗ್ತಕ್ಕಂಥ ಒಂದು ಮರದ ಚೌಕಟ್ಟು ಅನ್ನುವಂಥ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ನಾಕ, ನಾಕ ಮೀನ್ಸ್ ಸ್ವರ್ಗ. ಸೊ ನೋಡಿ ನಾಕ, ನಾಕ ಅಂದ್ರೆ ಸ್ವರ್ಗ. ಓಕೆ, ಸೊ ಇಲ್ಲಿ ನಿಮ್ ಕೆಲವು ಬಾರಿ ವಿರುದ್ಧಾರ್ಥಕ ಪದಗಳನ್ನು ಕೂಡ ಕೊಟ್ಬಿಟ್ಟಿರ್ತಾನೆ. ನರಕ ಪದಕ್ಕೆ ವಿರುದ್ಧ ಪದವನ್ನು ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾನೆ. ಸೊ ಅಲ್ಲಿ ಆಪ್ಷನ್ ಒಳಗ ನಾಕ ಇತ್ತಪ್ಪ ಅಂದ್ರೆ ಅದು ಸರಿಯಾದ ಉತ್ತರ ಆಗ್ತದೆ, ಅದನ್ನು ಕೂಡ ನೀವು ಗಮನಿಸ್ಕೋಬೇಕು. ಓಕೆ, ನರಕ ನಾಕ ವಿರುದ್ಧ ಪದ. ಓಕೆ, ನಾಕ ಅಂದ್ರೆ ಸ್ವರ್ಗ. ನೇಜಿ, ನೇಜಿ ಭತ್ತದ ಒಂದು ಎಳೆ ಪೈರನ್ನ ನೇಜಿ ಅಂತೀವಿ. ಜಿಹ್ವಾಚಾಪಲ್ಯ, ಜಿಹ್ವಾಚಾಪಲ್ಯ ಅಂತ ಹೇಳಿ ನಾಲಗೆಯ ಚಪಲ ಅಂತ ಅಥವಾ ತಿಂಡಿಪೋತ. ಪಾರುಪತ್ಯ ಮುಖ್ಯ ಆಡಳಿತ ಅಥವಾ ಜವಾಬ್ದಾರಿ. ನವವಧು ಹೊಸದಾಗಿ ಮದುವೆಯಾದಂತ ತರುಣಿ ಅಂತ. ಚಾಕಚಕ್ಯತೆ ಅಂದ್ರೆ ವೇಗ, ಅಂದ್ರೆ ಲಘು ಬಗೆ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಆ ಸೊಳೆ, ಸೊಳೆ ಮೀನ್ಸ್ ಹಲಸಿನ ಹಣ್ಣಿನ ಒಂದು ಎಸಳನ್ನು ನಾವು ಸೊಳೆ ಅಂತ ಹೇಳಿ ಕರಿತೀವಿ. ಅನ್ವೇಷಣೆ ಹುಡುಕು, ಶೋಧಿಸು. ಕಲಕು ಕದಡು. ಗುರುತಿಸು ಗೊತ್ತು ಗೊತ್ತು ಹಚ್ಚು ಅಂತ. ಗುರುತಿಸು ಮೀನ್ಸ್ ಗೊತ್ತು ಹಚ್ಚು. ನೆಕ್ಸ್ಟ್ ಬಂಧನ, ಬಂಧನ ಮೀನ್ಸ್ ಸೆರೆ, ಕಟ್ಟು, ಅರೆಸ್ಟ್ ಮಾಡಿ ಅಂತೀವಲ್ಲ ಹಂಗದು. ಅಹಂ, ಅಹಂ ಪದದ ಅರ್ಥ ಗರ್ವ, ಪ್ರತಿಷ್ಠೆ. ಓಕೆ, ನೆಕ್ಸ್ಟ್ ಕೋಟೆ, ಕೋಟೆ ಮೀನ್ಸ್ ಕಲ್ಲಿನಿಂದ ನಿರ್ಮಾಣ ಆಗಿರ್ತಕ್ಕಂಥ ಒಂದು ರೀತಿಯ ರಕ್ಷಣಾ ಗೋಡೆ. ನಂದನ, ನಂದನ ಪದದ ಅರ್ಥ ಏನಪ್ಪಾ ಅಂದ್ರೆ ಉದ್ಯಾನವನ, ಉದ್ಯಾನವನ. ಹೆಮ್ಮೆ, ಹೆಮ್ಮೆ ಅಂದ್ರೆ ಅಭಿಮಾನ, ಹಿರಿಮೆ, ಸಂತೋಷ. ಇದನ್ನ ನಾವು ಹೆಮ್ಮೆ, ಈ ಹೆಮ್ಮೆನೇ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಮತ್ತ. ಇದು ಹೆಮ್ಮೆ, ಇದು ಹೆಮ್ಮೆ, ಇದು ಎಮ್ಮೆ, ಆಯ್ತಾ? ಗುಡ್. ನೆಕ್ಸ್ಟ್ ಅಲೆದು, ಅಲೆದು ಅಂದ್ರೆ ತೂಗಿ, ಬಳುಕಿ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಕುಲುಕು, ಕುಲುಕು ಅಂದ್ರೆ ಅಲುಗಾಡು, ಒಯ್ಯಾರ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಮಾತೃಸ್ಥಾನ ಅಂದ್ರೆ ಮೂಲ ನೆಲೆ, ಮಾತೃಸ್ಥಾನ ಮೀನ್ಸ್ ಮೂಲ ನೆಲೆ. ಹುಲಿ, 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 ಹುಲಿ ಅಲ್ಲ ಹುಲಿ, ಹುಲಿ ಇಷ್ಟೇ. ಮಾತು, ಧ್ವನಿ, ಅದ ಹಿ ಹುಲಿ ಬೇರೆ, ಇದ ಟೈಗರ್, ಆಯ್ತಾ? ಇದ ಟೈಗರ್ ಇಂಗ್ಲಿಷ್ ದೊಳಗ, ಇದು ಹುಲಿ, ಮಾತು, ಓಕೆ, ಧ್ವನಿ. ಆ ಚಿಟ ಚಿಟಬಿಲ್ಲು, ಚಿಟಬಿಲ್ಲು ಮೀನ್ಸ್ ಅಕ್ಕಿಗೆ ಗುರಿ ಇಟ್ಟು ಕಲ್ಲು ಬೀರುವಂತ ಒಂದು ಸಾಧನವನ್ನು ನಾವು ಚಿಟಬಿಲ್ಲು, ನಾವು ಸಾಮಾನ್ಯವಾಗಿ ಅದನ್ನ ಚಾಟ್ ಬಿಲ್ಲು ಅಂತ ಹೇಳಿ ಕರಿತೀವಿ. ಸೊ ಗಮನಿಸ್ರಿ, ಗ್ರಾಮೀಣ ಪ್ರದೇಶದೊಳಗ ಅದನ್ನ ಚಾಟ್ ಬಿಲ್ಲು ಅಂತ ಹೇಳಿ ಕರಿತಿರ್ತಾರೆ. ಇಲ್ಲಿ ಚಿಟಬಿಲ್ಲು, ಚಿಟಬಿಲ್ಲು ಅನ್ನುವಂಥ ಸರಿ ಆಗ್ತದೆ. ಸೊ ನೆಕ್ಸ್ಟ್ ಅಡವಿ, ಕಾಡು, ಅರಣ್ಯ. ಆಚಾರ, ಆಚಾರ ಅಂದ್ರೆ ಒಳ್ಳೆಯ ನಡತೆ, ಸಂಪ್ರದಾಯ. ಮತ್ತ ಕುದಿ, ಕುದಿ ಅನ್ನೋದೊಂದು ಕ್ರಿಯಾಪದ ಐತ್ ನೋಡ್ರಿ ಇದು, ಅಂದ್ರ ಸಂಕಟ ಪಡು ಅಥವಾ ಕೋಪದಿಂದ ಕೆರಳತಕ್ಕಂಥದ್ದು. ಚೂಡಾಮಣಿ ಅಂದ್ರ ರತ್ನದ ಆಭರಣ, ಶ್ರೇಷ್ಠವಾದದ್ದು ಅನ್ನುವಂಥ ಅರ್ಥವನ್ನು ಕೊಡ್ತದ. ಪ್ರಭು, ರಾಜ, ಯಜಮಾನ, ಒಡೆಯ. ಸೊ ಮತ್ತ ಭಾವ, ಸಹೋದರಿಯ ಗಂಡ. ಸೊ ಈಗ ನಮ್ಮ ಸಹೋದರಿಯರು ಯಾರಾದ್ರೂ ಇತ್ತಪ್ಪ ಅಂದ್ರ ಅವ್ರ ಹಸ್ಬೆಂಡ್ ಅನ್ನು ನಾವು ಭಾವ ಅಂತೇಳಿ ಕರಿತೀವಿ, ಭಾವ. ರೊಕ್ಕ, ರೊಕ್ಕ ಅಂದ್ರೆ ಹಣ, ರೂಪಾಯಿ. ಸಂಸಾರ, ಕುಟುಂಬ, ಲೌಕಿಕ ಜೀವನ, ಇದನ್ನ ನಾವು ಸಂಸಾರ ಅಂತೀವಿ. ಸಾಗರ, ಸಮುದ್ರ, ಕಡಲು. ಹಡೆದವ್ವ, ಹಡೆದವ್ವ ಮೀನ್ಸ್ ಜನ್ಮ ನೀಡಿದ ತಾಯಿ, ಅಮ್ಮ. ಓಕೆ, ನೆಕ್ಸ್ಟ್ ಹೊರಳು, ಹೊರಳು ಅನ್ನೋದು ಕ್ರಿಯಾಪದ ಐತಿ. ಹೊರಳು ಅಂದ್ರ ಉರುಳು, ಬದಲಾಗು ಅಥವಾ ಬಾಗು ಅನ್ನುವಂಥ ಅರ್ಥವನ್ನು ಕೊಡ್ತದ. ಅರಸ, ರಾಜ, ಶ್ರೇಷ್ಠ. ಇಟ್ಟು, ಇಟ್ಟು ಅನ್ನುವಂಥದ್ದು ಇದು ಕ್ರಿಯಾಪದ ಐತಿ ಇದು, ಅಂದ್ರೆ ಇಡುವುದು ಅಥವಾ ಊಟಕ್ಕೆ ನೀಡಿ. ಓಕೆ, ಊಟಕ್ಕೆ ನೀಡಿ. ಕೈಲಾಸ, ಕೈಲಾಸ ಅನ್ನುವಂಥದ್ದು ಶಿವನ ನೆಲೆ, ಶಿವನ ನೆಲೆಯನ್ನು ನಾವು ಕೈಲಾಸ ಅಂತೇಳಿ ಕರಿತೀವಿ. ಜ್ಯೋತಿ, ಬೆಳಕು, ದೀಪ. ಬಂಗಾರ, ಚಿನ್ನ, ಹೇಮ, ಕನಕ. ಮದ್ದಿನ, ಮಧ್ಯಾಹ್ನ, ಮದ್ದಿನ ಮೀನ್ಸ್ ಮಧ್ಯಾಹ್ನ, ನಡು ಹಗಲು ಅನ್ನುವಂಥ ಅರ್ಥ. ಸಂತೆ, ಸಂತೆ ಅಂದ್ರೆ ನಿಯಮಿತ ಸ್ಥಳ. ಹಾಗೆ ದಿನದಲ್ಲಿ ಆ ಒಂದು ಕೊಂಡುಕೊಳ್ಳುವುದಕ್ಕೆ ಜನ ಸೇರ್ತಕ್ಕಂಥ ಒಂದು ಪ್ರದೇಶ ಸಂತೆ. ಸಂತೆ ಕೇಳಿರ್ತೀರಿ ನೀವು, ಎಸ್. ಸಾಮ್ರಾಜ್ಯ, ಸಾಮ್ರಾಜ್ಯ ನೋಡಿ, ರಾಜನ ಆಡಳಿತಕ್ಕೆ ಒಳಪಟ್ಟ ವಿಸ್ತಾರವಾದ ರಾಜ್ಯವನ್ನ ನಾವು ಸಾಮ್ರಾಜ್ಯ ಅಂತ ಹೇಳಿ ಕರಿತೀವಿ. ಹಂಗಿಸು, ಹಂಗಿಸು ಅನ್ನುವಂಥದ್ದು ಒಂದು ಕ್ರಿಯಾಪದ ಇದೆ ಇದು, ಅಂದ್ರೆ ಹೀಯಾಳಿಸ್ತಕ್ಕಂಥದ್ದು ಅಥವಾ ಅದನ್ನ ವ್ಯಂಗ್ಯ ಮಾಡು, ಕಿಂಡಲ್ ಮಾಡೋದು ಅಂತೀವಲ್ಲ ನಾವು ಇಂಗ್ಲಿಷ್ ಒಳಗ, ಆ ರೀತಿ. ಹೊತ್ತು, ಹೊತ್ತು ಅಂದ್ರೆ ಸಮಯ ಅಥವಾ ಕಾಲ ಅನ್ನುವಂಥ ಅರ್ಥವನ್ನು ಕೊಡ್ತದ ನೋಡಿ. ಹಭಯ, ಹಭಯ ಅಂದ್ರೆ ರಕ್ಷಣೆಯನ್ನು ನೀಡ್ತಕ್ಕಂಥದ್ದು. ದುಗ್ಧ ಹಾಶ ಅಂದ್ರ ಹಾಲು ನಗೆ ಅಥವಾ ಮುಗುಳ್ನಗೆ ಅನ್ನುವಂಥದ್ದು. ದುಗ್ಧ ಹಾಸ, ದುಗ್ಧ ಹಾಸ ಅಂದ್ರೆ ಹಾಲು ನಗೆ ಅಥವಾ ಮುಗುಳ್ನಗೆ ಅನ್ನುವಂಥ ಅರ್ಥವನ್ನು ಕೊಡ್ತದ.
ಮತ್ತ ನೆರೆ, ನೆರೆ ಅಂದ್ರೆ ಗುಂಪು ಸೇರು, ನೆರೆ ಮೀನ್ಸ್ ಗುಂಪು ಸೇರು. ಮುಗಿಲು, ಮುಗಿಲು ಮೋಡ, ಎತ್ತರದ ಸ್ಥಾನ. ಸೆಣಸು ಹೋರಾಡು. ಹಮ್ಮು ಅಹಂಕಾರ ಪಡೋದು. ಚೆಂಬು ತುಂ ತಂಬಿಗೆ, ಚೆಂಬು ಮೀನ್ಸ್ ಚೆಂಬು ಮೀನ್ಸ್ ತಂಬಿಗೆ. ನುಡಿಯ ಹೊಳೆ, ನುಡಿಯ ಹೊಳೆ ನಿರಂತರವಾಗಿ ಹೇಳಿ ಬರುವ ಮಾತು ಅಂತ. ನುಡಿಯ ಹೊಳೆ ಅಂದ್ರೆ, ಹೊಳೆ ಅಂದ್ರೆ ನಿರಂತರವಾಗಿ ಬರ್ತಾ ಇರ್ತದಲ್ಲ, ಅದನ್ನ ಹೊಳೆ ಅಂತ ಹೇಳಿ ಕರಿತೀವಿ. ಮಜ್ಜನ, ಮಜ್ಜನ ಇದೊಂದು ತದ್ಭವ ಪದ ಹಾಕ್ತದ ಮಜ್ಜನ ಅನ್ನುವಂಥದ್ದು. ಮಾರ್ಜನ ಇದು ತತ್ಸಮ, ಮಜ್ಜನ ತದ್ಭವ, ಮಾರ್ಜನ ತತ್ಸಮ ಅಥವಾ ಸ್ನಾನ, ಸ್ನಾನ. ಓಕೆ, ನೆಕ್ಸ್ಟ್ ಮುಗ್ಧ, ಮುಗ್ಧ ಸರಳ ಸ್ವಭಾವದವ ಅಂತ. ಅಚ್ಚಡ, ಹಚ್ಚಡ ಅಂದ್ರೆ ಹೊದಿಕೆ, ಹಚ್ಚಡ ಮೀನ್ಸ್ ಹೊದಿಕೆ. ನೆಕ್ಸ್ಟ್ ಹಿಳೆ ಭೂಮಿ, ಧರೆ ಪೃಥ್ವಿ, ಋಷಿ ತಪಸ್ವಿ ಮುನಿ, ಹೊಲೆ ಪತ್ರ, ಹೊಲೆ ಅಲ್ಲದು ಹೋಲೆ, ಏನಾಗ್ಬೇಕು ಹೋಲೆ ಪತ್ರ. ಕರ ಕೈ ಅಥವಾ ಹಸ್ತ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಗಾನ ಹಾಡು ಸಂಗೀತ. ತಳೆ, ತಳೆ ಅನ್ನುವಂಥದ್ದೊಂದು ಕ್ರಿಯಾಪದ ಆಗ್ತದೆ, ಇದನ್ನ ಧರಿಸು ಅನ್ನುವಂಥ ಅರ್ಥವನ್ನ ಕೊಡ್ತದೆ. ತಳೆ ಅಂದ್ರೆ ಧರಿಸು ಅನ್ನುವಂಥ ಅರ್ಥವನ್ನು ಕೂಡ ಇದು ಕೊಡ್ತದೆ. ನಾಲೆ, ನಾಲೆ ಮೀನ್ ನಾಲೆ ಮೀನ್ಸ್ ಕಾಲುವೆ ಅಥವಾ ತೋಡು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಮಧುರ, ಮಧುರ ಮೀನ್ಸ್ ಇಂಪಾದ, ಇಂಪಾದ. ಇಳಿ, ಸೊ ನೋಡಿ ಇಳಿ ಅನ್ನುವಂಥದ್ದು ಕೂಡ ಒಂದು ಕ್ರಿಯಾಪದ ಆಗ್ತದ. ಇದಕ್ಕ ಕೆಳಕ್ಕೆ ಬರು ಅಥವಾ ಬೀಳು ಅನ್ನುವಂಥ ಅರ್ಥವನ್ನ ಕೊಡುವಂಥದ್ದು ಇದು. ನೆಕ್ಸ್ಟ್ ಹೊಡಲು, ಹೊಡಲು ಅಂದ್ರೆ ಶರೀರ ಮತ್ತೆ ಹೊಟ್ಟೆ ಅನ್ನುವಂಥ ಅರ್ಥವನ್ನು ಕೊಡ್ತದ. ಔದಾರ್ಯ, ಔದಾರ್ಯ ಉದಾರತೆ, ಧಾರಾಳ ಗುಣ ಅನ್ನುವಂಥ ಅರ್ಥವನ್ನು ಕೊಡ್ತದ್ರಿ. ಕರುಣೆ, ಕರುಣೆ ಮೀನ್ಸ್ ದಯೆ, ಕರುಣೆ ದಯೆ. ತಮ ಕತ್ತಲು, ತಮ ಮೀನ್ಸ್ ಕತ್ತಲು. ಅಂಡ್ then ತುಡಿ, ತುಡಿ ಅನ್ನುವಂಥದ್ದು ಕೂಡ ಕ್ರಿಯಾಪದ ಆಗ್ತದ. ಸೊ ಇದು ಮಿಡಿ ಅಥವಾ ಸ್ಪಂದಿಸು ಅನ್ನುವಂಥ ಅರ್ಥವನ್ನು ಕೊಡ್ತದ. ನೆಲೆ ಆಶ್ರಯ. ವರ, ವರ ಮೀನ್ಸ್ ಅನುಗ್ರಹ ಅನ್ನುವಂಥ ಅರ್ಥ ಆಗ್ತದೆ. ಕಂಬಳಿ, ಕುರಿಯ ತುಪ್ಪಟದಿಂದ ಮಾಡಿರ್ತಕ್ಕಂತ ಒಂದು ಹೊದಿಕೆಯನ್ನು ನಾವು ಕಂಬಳಿ ಅಂತೇಳಿ ಕರಿತೀವಿ. ಕೊಳ್ಳ ತಗ್ಗು ಗುಣಿ. ಅಂಡ್ then ಬಯಲು, ಬಯಲು ಮೀನ್ಸ್ ವಿಸ್ತಾರವಾದ ಭೂಪ್ರದೇಶವನ್ನು ನಾವು ಬಯಲು ಪ್ರದೇಶ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಳ್ಳ ತಗ್ಗು ಗುಣಿ ಆಗ್ತದ. ಹಳ್ಳ ಕೊಳ್ಳ ಎರಡಕ್ಕೂ ಒಂದೇ ರೀತಿಯ ಅರ್ಥ ಆಗ್ತದ ನೋಡ್ರಿ ಇಲ್ಲಿ. ಹಳ್ಳ ಕೊಳ್ಳ ಎರಡಕ್ಕೂ ಕೂಡ ಒಂದೇ ರೀತಿಯ ಅರ್ಥ ಆಗ್ತದ. ಕಸಿದು, ಕಸಿದು ಅನ್ನುವಂಥದ್ದು ಒಂದು ಕ್ರಿಯಾಪದ ಆಗ್ತದ. ಅಂದ್ರೆ ಕಸಿದ್ಕೊಳ್ಳೋದು ಅಂದ್ರೆ ಕಿತ್ಕೊಳ್ಳೋದು ಮತ್ತೆ ಅಪಹರಿಸ್ಕೊಳ್ಳೋದು ಅಂತೀವಲ್ಲ ಹಾಗೆ. ಛಾವಣಿ, ಛಾವಣಿ ಮೀನ್ಸ್ ಸೊ ಇದು ಒಂದು ಕನ್ನಡ ಪದ ಅಂದ್ರೆ ಆ ಚಾವಣಿ ಅನ್ನೋದು ಕನ್ನಡ ಪದ ಆಗ್ತದ, ಇದು ಛಾವಣಿ ಅದು. ಓಕೆ, ಎಸ್. ಸೊ ಇದನ್ನ ಮಾಳಿಗೆ, ಮಾಳಿಗೆ ಕರ್ಮ ಪದ ಅಂತ ಹೇಳಿ ಕರಿತೀವಿ ನಾವು ಅದನ್ನ. ಓಕೆ, ಸೊ ಬೆಂದ, ಬೆಂದ ಅನ್ನುವಂಥದ್ದೊಂದು ಕ್ರಿಯಾಪದ. ಸೊ ಅಂದ್ರೆ ಸುಡು, ಕುದಿ, ಬಿಸಿ, ಇದನ್ನ ನಾವು ಬೆಂದ ಅಂತ ಹೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಅರಸು ಅಂದ್ರೆ ಹುಡುಕು, ಶೋಧಿಸು. ನೋಡಿ ಅರಸು, ಅರಸು ಪದದ ಅರ್ಥ ಹುಡುಕು ಮತ್ತೆ ಶೋಧಿಸು ಅನ್ನುವಂಥ ಅರ್ಥವನ್ನು ಕೊಡ್ತದ. ಅರಸ ರಾಜ. ಓಕೆ, ಸೊ ಇದು ಅರಸು. ಮತ್ತ ಕಮರು, ಕಮರು ಅನ್ನುವಂಥದ್ದೊಂದು ಕ್ರಿಯಾಪದ ಇದೆ. ಸೊ ಅಂದ್ರೆ ಕುಂದು, ಬಾಡು, ನಾಶವಾಗು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಅದೇ ರೀತಿ ಕರಾಳ, ಕರಾಳ ಅನ್ನುವಂಥದ್ದು ಸೊ ಇದೊಂದು ಭಯಂಕರವಾದ ಅನ್ನುವಂಥ ಅರ್ಥವನ್ನು ಕೊಡ್ತದೆ ಕರಾಳ.
ಭಯಂಕರವಾದ ಅನ್ನುವಂಥ ಅರ್ಥವನ್ನು ಕೊಡ್ತದೆ ಅಥವಾ ವಿಕೃತವಾದ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಗಂಜಲ, ಗಂಜಲ ಅನ್ನುವಂಥದ್ದು ಏನ್ರಿ? ಗೋಮೂತ್ರ. ಮತ್ತ ಬಾಡು, ಬಾಡು ಅನ್ನೋದು ಕೂಡ ಒಂದು ಕ್ರಿಯಾಪದ ಉಂಟು, ಮೀನ್ಸ್ ಕುಗ್ಗು ಅಥವಾ ಒಣಗು ಮತ್ತೆ ಕಳೆಗುಂದು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಸೀಳು ದಾರಿ, ಸೀಳು ದಾರಿ ಮೀನ್ಸ್ ಕವಲು ದಾರಿ, ಎರಡು ದಾರಿ. ಅರಿ, ಅರಿ ಮೀನ್ಸ್ ತಿಳಿ, ಅರಿ ತಿಳಿ. ಎಂಜಲು, ಎಂಜಲು ಅಂದ್ರೆ ತಿಂದು ಮಿಕ್ಕಿದ್ದು ಅನ್ನುವಂಥ ಅರ್ಥವನ್ನು ಕೊಡ್ತದ. ಮತ್ತ ಕುಸಿ, ಕುಸಿ ಅನ್ನೋದು ಖುಷಿ ಅಲ್ಲ, ಕುಸಿ, ಇದು ಕ್ರಿಯಾಪದ ಆಗ್ತದ. ಕುಸಿ ಮೀನ್ಸ್ ಕುಗ್ಗೋದು ಅಥವಾ ಆಯಾಸಗೊಂಡು ಬೀಳ್ತಕ್ಕಂಥದ್ದನ್ನ ನಾವು ಕುಸಿ ಅಂತ ಹೇಳಿ ಕರಿತೇವೆ, ಕುಸಿದ್ ಬಿಟ್ಟ ಅಂತೀವಲ್ಲ ಹಾಗೆ. ಸೊ ನೆಕ್ಸ್ಟ್ ಪಾತಾಳ, ಪಾತಾಳ ಅಂದ್ರೆ ಭೂಮಿ ಕೆಳಗಿನ ಏಳು ಲೋಕಗಳಲ್ಲಿ ಒಂದು ಅನ್ನುವಂಥ ಅರ್ಥವನ್ನು ಕೊಡ್ತದೆ ಮತ್ತೆ ಬಹಳ ಆಳವಾದ ಸ್ಥಳ ಅಂತ ಕೂಡ ನಾವು ಹೇಳ್ತೀವಿ. ಓಕೆ, ಸೊ ನೆಕ್ಸ್ಟ್ ಬಿರಿ, ಬಿರಿ ಅನ್ನೋದು ಒಂದು ಕ್ರಿಯಾಪದ. ಸೊ ಇಲ್ಲಿ ಅರಳು ಅಥವಾ ಬಿರುಕು ಅನ್ನುವಂತಹ ಅರ್ಥವನ್ನ ಕೊಡ್ತದೆ. ಹೊತ್ತು, ಹೊತ್ತು ಮೀನ್ಸ್ ಸಮಯ, ಸಮಯ, ಟೈಮ್. ಸೊ ನೆಕ್ಸ್ಟ್ ಅನುಗ್ರಹ, ಕೃಪೆ, ಆಶೀರ್ವಾದ, ದಯೆ, ಆತ್ಮೋನ್ನತಿ, ಆಧ್ಯಾತ್ಮ ಸಾಧನೆಯಿಂದ ಉನ್ನತಿಗೆ ಇರೋದು ಅಂತ. ಸೊ ಇಲ್ಲಿ ಅಲ್ಪ, ಕಡಿಮೆ, ಕೆಳ, ಕೆಳೆ, ಕೆಳೆ ಅಂದ್ರೆ ಸ್ನೇಹ ಅಥವಾ ಗೆಳೆತನ. ನೋಡಿ, ಕೆಳೆ ಅಂದ್ರೆ ಏನೇನು ಅರ್ಥ ಆಗ್ತದೆ? ಸ್ನೇಹ, ಗೆಳೆತನ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಕೂಟ, ಸಂಘ, ಗುಂಪು. ಸೊ ಅದೇ ರೀತಿ ಜೀವನ, ಬದುಕು. ತೃಣ, ಹುಲ್ಲು, ಗರಿಕೆ. ನೋಡ್ರಿ, ತೃಣ ಪದದ ಅರ್ಥ ಏನು ಸಾಕಷ್ಟು ಬಾರಿ ಕೇಳ್ತಾನ. ಹಲ್ ಸಾರಿ ಹುಲ್ಲು, ಗರಿಕೆ. ನೂತನ, ನೂತನ ಅಂತ, ಹೊಸ, ನ್ಯೂ. ಬ್ರಹ್ಮಾನುಭವಿ, ಅನ ಅನುಭವ ಅನುಭವದಿಂದ ಸಿದ್ಧ ಪಡೆ ಸಿದ್ಧಿ ಪಡೆದವರು ಅಂತ. ಮೊಡಕು, ಮೂಲೆ, ಮೊಡಕು ಮೀನ್ಸ್ ಮೂಲೆ. ವಿಸ್ತಾರ ಮೀನ್ಸ್ ಹರವು ಅಥವಾ ವಿಶಾಲತೆ. ಸತ್ವ, ಸಾರ, ಬಲ, ಇರುವಿಕೆ. ಓಕೆ, ನೆಕ್ಸ್ಟ್ ಚೇತನ, ಮನಸ್ಸು, ಶಕ್ತಿ, ಆತ್ಮ ಅನ್ನುವಂಥ ಅರ್ಥವನ್ನು ಕೊಡ್ತದ. ಅದೇ ರೀತಿ ನೋಡಿ, ಚೇತನ ಪದದ ಅರ್ಥ ಏನು ಅಂತ ಹೇಳಿ ಸಾಕಷ್ಟು ಬಾರಿ ಪ್ರಶ್ನೆಯನ್ನು ಕೇಳ್ತಾನ. ಮನಸ್ಸು, ಶಕ್ತಿ, ಆತ್ಮ ಅನ್ನುವಂಥ ಅರ್ಥವನ್ನು ಕೊಡ್ತದ. ತಣಿ, ತಣಿ ಮೀನ್ಸ್ ತಂಪಾಗು ಅಥವಾ ತೃಪ್ತಿ ಹೊಂದು. ದಿನಪ, ನೋಡಿ ದಿನಪ, ದಿನಪ ಇದನ್ನ ಕೇಳಂತೆ ಸಾಕಷ್ಟು ಬಾರಿ. ಸೂರ್ಯ, ರವಿ ಅಥವಾ Aditya, Aditya L one mission, ಸೂರ್ಯನ ಅಧ್ಯಯನ. ಪುಣ್ಯ, ಭಾಗ್ಯ, ಅದೃಷ್ಟ. ಭೇದ, ಹೊಡಕು, ಬಿರುಕು ಅಥವಾ ಭಿನ್ನತೆ. ಮೃತ್ಯು ಅಂದ್ರೆ ಸಾವು, ಮರಣ ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಅದೇ ರೀತಿ ಸಮೃದ್ಧಿ, ಸಮೃದ್ಧಿ, ಐಶ್ವರ್ಯ ಅಥವಾ ಪ್ರಗತಿ ಅನ್ನುವಂಥ ಅರ್ಥವನ್ನ ಕೊಡುವಂಥದ್ದು. ಓಕೆನಾ? ಸೊ ಇಷ್ಟು ನಿಮಗ ಇದೆಲ್ಲವೂ ಕೂಡ ಎಂಟನೇ ತರಗತಿಯ ಕನ್ನಡ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂಥ ಸಂಪೂರ್ಣ ಪದಗಳ ಅರ್ಥ. ಓಕೆ, ಸೊ ನೀವು ಒಂದೊಂದು ಚಾಪ್ಟರ್ಗಳನ್ನು ಓದಿದ ಮೇಲೆ ಕೊನೆಯಲ್ಲಿ ಕೊಟ್ಟಿರ್ತಾನೆ ಪದಗಳ ಅರ್ಥ ಅಂತ ಹೇಳಿ. ಸೊ ಈ ಒಂದು ಪದಗಳ ಅರ್ಥ ಅನ್ನುವಂಥ ಒಂದು ವಿಭಾಗದಿಂದಾನೇ ನಿಮಗೆ ನೇರವಾಗಿ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಓಕೆನಾ? ಸೊ ಆದ್ದರಿಂದ ಈ ಒಂದು ತರಗತಿ ನಿಮಗೆ ಬಹಳ ಯೂಸ್ಫುಲ್ ಆಗ್ತದ. ಇನ್ನೂ ಕೂಡ ಇನ್ನೂ ಉಳಿದಿರ್ತಕ್ಕಂಥ ಇತರೆ ಕನ್ನಡ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂಥ ಎಲ್ಲ ಪದಗಳ ಅರ್ಥದ ಸಂಪೂರ್ಣ ಮಾಹಿತಿಯನ್ನ ನನ್ನ ತರಗತಿಯೊಳಗೆ ನಾನು ಕೊಡ್ತಾ ಹೋಗ್ತೀನಿ. ಸೊ ತರಗತಿ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ಸೊ ಮತ್ತೆ ತರಗತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಯಾರೇನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Take care, have a nice day, thank you so much.